Pavan Odiyar ನಿರ್ದೇಶನದ natasarvabouma ಚಿತ್ರವು ಒಂದಲ್ಲ ಒಂದು ಕಾರಣದಿಂದ ಸುದ್ದಿ ಮಾಡುತ್ತಾ ಇದೆ. ಇದೇ ತಿಂಗಳು 25ರಂದು ಚಿತ್ರದ ಟ್ರೈಲರ್ ರಿಲೀಸ್ ಆಗ್ತಾ ಇದ್ದು, ಮುಂದಿನ ತಿಂಗಳ ಮೊದಲ ವಾರ ಬಿಡುಗಡೆಗೆ ಸಿದ್ಧವಾಗಿದೆ. ಪುನೀತ್ ಓರ್ವ ಶಿಸ್ತಿನ ವಿದ್ಯಾರ್ಥಿ, ಹೇಳಿಕೊಟ್ಟದ್ದನ್ನ ಚಾಚು ತಪ್ಪದೆ ಪಾಲಿಸುತ್ತಾರೆ ಎಂದು ಸಾಹಸ ನಿರ್ದೇಶಕ Peter Hein ಹೇಳಿದ್ದಾರೆ. ಬ್ಲಾಕ್ ಬಾಸ್ಟರ್ ಹಿಟ್ ಬಾಹುಬಲಿ ಚಿತ್ರಕ್ಕೆ ಸಾಹಸ ಸಂಯೋಜನೆ ಮಾಡಿದ್ದರು ಇವರು. ಇವರೀಗ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅಭಿನಯದ natasarvabouma ಚಿತ್ರಕ್ಕೂ ಸಾಹಸ ಸಂಯೋಜನೆ ಮಾಡುತ್ತಿದ್ದಾರೆ. ಚಿತ್ರವನ್ನ ಪವನ್ ಒಡೆಯಾರ್ ನಿರ್ದೇಶನ ಮಾಡ್ತಾ ಇದ್ದು, ಪುನೀತ್ಗೆ ಜೋಡಿಯಾಗಿ ರಚಿತಾ ರಾಮ್ ಹಾಗೂ ಅನುಪಮಾ ಪರಮೇಶ್ವರನ್ ನಾಯಕಿಯಾಗಿ ನಟಿಸಿದ್ದಾರೆ. ಫೆಬ್ರವರಿ 7ಕ್ಕೆ ದೇಶದಾದ್ಯಂತ ಚಿತ್ರ ಬಿಡುಗಡೆಯಾಗಲಿದೆ. ಇನ್ನು ರಚಿತಾ ರಾಮ್ ನಟಿಸಿರುವ natasarvabouma, ಸೀತಾರಾಮ ಕಲ್ಯಾಣ ಹಾಗೂ I love you ಚಿತ್ರಗಳು ಒಂದೇ ತಿಂಗಳ ಅಂತರದಲ್ಲಿ ಬಿಡುಗಡೆಯಾಗುತ್ತಿವೆ. ಇದರೊಂದಿಗೆ ನಿರ್ದೇಶಕರು ಪುನೀತ್ರೊಂದಿಗೆ ರಣವಿಕ್ರಮ ಚಿತ್ರವನ್ನ ಮಾಡಿದ್ದರು. ಹೀಗಾಗಿ ಈ ಚಿತ್ರದ ಬಗ್ಗೆ ಸಾಕಷ್ಟು ಕುತೂಹಲಗಳು ಮೂಡುತ್ತಿದ್ದು, ಇದೇ ತಿಂಗಳ 25ರಂದು ಟ್ರೇಲರ್ ರಿಲೀಸ್ ಆಗ್ತಾ ಇದೆ.
If you like this video, ಬೇಗ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಅಲೋ ಟಿವಿ ಕನ್ನಡವನ್ನ ಸಬ್ಸ್ಕ್ರೈಬ್ ಮಾಡಿ.